ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಪಕ್ಷಿ ಸಂಕುಲದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಇವತ್ತೇನಾದರೂ ಬಂದಿದ್ದರೆ ಅದು ಕಾಗೆಗಳ ಮುಖಾಂತರ. ಆ ಒಂದು ಸುಖಿ ಸಂಸಾರವನ್ನು ಹೇಗೆ ನಡೆಸ್ಕೊಂಡು ಹೋಗಬೇಕು ಅಂತಕ್ಕಂಥದ್ದನ್ನು ನಾವು ಗೀಜಗನಿಂದ ಕಲಿಬೇಕಾಗತ್ತೆ. ಮನೆ ಕಟ್ಕೊಳ್ತಕ್ಕಂಥ ಉರಗ ಕಾಳಿಂಗ ಸರ್ಪ. ಇದುವರೆಗೂ ಹುತ್ತ ತುಂಬಿ ನೀರು ಹೊರಗಡೆಗೆ ಬಂತು ಅಂತಕ್ಕಂಥ ಉದಾಹರಣೆಗಳೇ ಇಲ್ಲ. ರಕ್ಷಕ ಕಾಗೆಗಳು ಅಂತ ಏನಿರ್ತವೆ, ಅದರಲ್ಲಿ ಒಂದು ಕಾಗೆ ಬಂದು ತಪ್ಪು ಮಾಡಿದ ಕಾಗೆಯ ಮೂರು ಪುಕ್ಕಗಳನ್ನು ಕಿತ್ತಾಕ್ತದೆ. ಕುತ್ಕೊಂಡು ನೋಡಿ, ಒಂದು ಬೋರ್ ಕೊರೆದಾಗ ಎಷ್ಟು ಮಣ್ಣು ಈಚೆ ಬಿದ್ದಿರುತ್ತೋ ಬೋರ್ ಕೊರೆದಾಗ ಅಷ್ಟು ಪ್ರಮಾಣದ ಮಣ್ಣನ್ನು ಈ ಗೆದ್ದಲು ಭೂಮಿಯ ಒಳಗಡೆಯಿಂದ ತಂದಿರುತ್ತದೆ. ಗೆದ್ದಲಿನಂತಹ ಇಂಜಿನಿಯರು ಈ ದೇಶದಲ್ಲಿ ಬೇರೆ ಯಾರೂ ಇಲ್ಲ. ಮಾನವ ಮತ್ತು ಪರಿಸರ ಅಂತ ತಗೊಂಡಾಗ ಮಾನವ ಪರಿಸರದ ಪಾಠವನ್ನು ಯಾರಿಂದ ಕಲಿಬೇಕು? ಪ್ರಾಣಿಗಳಿಂದನೇ ಕಲಿಬೇಕಾಗುತ್ತೆ. ಪಕ್ಷಿ ಸಂಕುಲದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಇವತ್ತೇನಾದರೂ ಬಂದಿದ್ದರೆ ಅದು ಕಾಗೆಗಳ ಮುಖಾಂತರ. ಪಂಚಾಯತ್ ರಾಜ್ ವ್ಯವಸ್ಥೆ ಬಂದಿದ್ದೇ ಕಾಗೆಗಳ ಮುಖಾಂತರ. ಕಾಗೆಗಳು ನೋಡಿ, ಎಲ್ಲಾದರೂ ಒಂದು ಕಡೆ ಕೂತ್ಕೊಳ್ಳಿ, ಒಂದು ಹತ್ತಾರು ಕಾಗೆಗಳು ಒಂದು ಕಡೆ ಸೇರಿದ ಜಾಗದಲ್ಲಿ ನೋಡ್ತಾ ಇರಿ. ಒಂದು ಇದರಲ್ಲಿ ಮುಖ್ಯಸ್ಥ ನ್ಯಾಯಾಧೀಶ ಕಾಗೆಗಳು ಒಂದು ಕಡೆ ಕೂತಿರ್ತವೆ, ಆರೋಪಿ, ಪ್ರತ್ಯಾರೋಪಿ, ಆಮೇಲೆ ಬೇರೆ ಕಾಗೆಗಳು ಒಂದು ಕಡೆ ಇರ್ತವೆ. ಅದರಲ್ಲಿ ಯಾರೋ ತಪ್ಪು ಮಾಡಿದ ಒಂದು ಕಾಗೆಯನ್ನು ಬೇರೆ ಈ ತೀರ್ಪು ಕೊಡ್ತಕ್ಕಂಥ ಕಾಗೆಗಳಲ್ಲಿ ಕೂತ್ಕೊಂಡೇನೋ ಅವು ಕಾ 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 ಅಂದ್ಕೊಂಡು ಸಂಭಾಷಣೆ ಮಾಡ್ತಿರ್ತವೆ. ತಪ್ಪು ಮಾಡಿದ ಕಾಗೆಯನ್ನು ಈ ಕೆಲವು ರಕ್ಷಕ ಕಾಗೆಗಳು ಅಂತ ಏನಿರ್ತವೆ, ಅದರಲ್ಲಿ ಒಂದು ಕಾಗೆ ಬಂದು ತಪ್ಪು ಮಾಡಿದ ಕಾಗೆಯ ಮೂರು ಪುಕ್ಕಗಳನ್ನು ಕಿತ್ತಾಕ್ತದೆ. ಕುತ್ಕೊಂಡು ನೋಡಿ, ಮೂರು ಪುಕ್ಕಗಳನ್ನು ಕಿತ್ತು ಬಿಸಾಕತ್ತೆ. ಅದು ಶಿಕ್ಷೆ. ಅದು ಯಾವ ಪೊಲೀಸ್ ಸ್ಟೇಷನ್ಗೂ ಹೋಗಲ್ಲ, ಯಾವ ನ್ಯಾಯಾಲಯಕ್ಕೂ ಹೋಗಲ್ಲ. ತಮ್ಮ ತಮ್ಮಲ್ಲಿ ಸೃಷ್ಟಿಯಾಗ್ತಕ್ಕಂಥ ಸಮಸ್ಯೆಗಳನ್ನು, ವ್ಯಾಜ್ಯಗಳನ್ನು ಅವೇ ಬಗೆಹರಿಸ್ಕೋತವೆ. ಅದೇ ಪಂಚಾಯತ್ ರಾಜ್ ವ್ಯವಸ್ಥೆ. ಇದನ್ನು ಪ್ರಾಣಿಗಳಿಂದ ನಾವು ಕಲಿಬೇಕಾದಂತಹ ಪರಿಸ್ಥಿತಿ ಬಂದುಬಿಟ್ಟಿದೆ. ಗೀಜಗ ಭಾಳಷ್ಟು ಹಳ್ಳಿಗಳ ಜನಗಳಿಗೆ ಭಾಳಷ್ಟು ಗೊತ್ತು, ಪೇಟೆಯ ಜನಗಳಿಗೆ ಗೊತ್ತಿಲ್ಲ, ಕೇಳಿ ತಿಳ್ಕೊಂಡಿದ್ದಾರೇನೋ ಅಷ್ಟೇ. ಗೀಜಗ ಅಂತಕ್ಕಂಥ ಹಕ್ಕಿ ನೋಡಿ ಎಂಥ ಸುಂದರವಾದ ಮನೆ ಕಟ್ಟುತ್ತೆ. ಎಲ್ಲಿ ಕಟ್ಟುತ್ತೆ ಅಂತ ನೋಡಿದ್ದೀರಾ? ಯಾವುದಾದ್ರೂ ಜಾಲಿ ಮರ, ಈಚಲ ಮರ ಅಂತ ಮುಳ್ಳುಗಳಿರ್ತಕ್ಕಂಥ, ಬೇರೆ ಯಾವುದೇ ಹಾವುಗಳು ಮತ್ತೊಂದು ಮಗದೊಂದು ಹತ್ತಿದ್ರೂ ಕೂಡ ಆ ಗೀಜಗನ ಗೂಡಲ್ಲಿರ್ತಕ್ಕಂಥ ಮೊಟ್ಟೆಗಳನ್ನು ಅದು ಅಟ್ಯಾಕ್ ಮಾಡಬಾರದು ಅನ್ನೋ ಸ್ಥಳಗಳಲ್ಲೇ ಆ ಗೀಜಗನ ಗೂಡು ಕಟ್ಟಿರ್ತದೆ. ಅಷ್ಟು ಭದ್ರವಾಗಿ ಕಟ್ಟಿರ್ತದೆ, ಅಷ್ಟು ಸೇಫ್ಟಿಯಾಗಿ ಕಟ್ಟಿರ್ತದೆ. ಆ ಗೀಜಗನ ಹಕ್ಕಿಗಳಲ್ಲಿ ಗೂಡು ಕಟ್ಟತಕ್ಕಂಥದ್ದು ಗಂಡು ಗೀಜಗ. ಆ ಗಂಡು ಗೀಜಗ ಗೂಡು ಕಟ್ಟುತ್ತೆ, ಅದರಲ್ಲಿ ಹೆಣ್ಣು ಗೀಜಗ ಸಂಸಾರವನ್ನು ಹೂಡುತ್ತೆ. ಹೆಣ್ಣು ಗಂಡು ಅವೆರಡರಲ್ಲೂ ಎರಡೂ ಆ ಸಂಸಾರದಲ್ಲಿ ಸೇರಿದ ಮೇಲೆ, ಆ ಗೂಡು ಕಟ್ಟಿದ ಮೇಲೆ ಗೂಡು ಚೆನ್ನಾಗಿದೆಯಾ ಇಲ್ವಾ ಅಂತಕ್ಕಂಥ ಅಭಿಪ್ರಾಯವನ್ನು ಗಂಡು ಗೀಜಗ ಹೆಣ್ಣು ಗೀಜಗನ ಕೇಳುತ್ತೆ.
ಅದು ಓಕೆ ಅಂದರೆ ಆ ಗೂಡಲ್ಲಿ ಸಂಸಾರ, ಇಲ್ಲಾಂದರೆ ಸಂಸಾರ ಮಾಡಲ್ಲ. ಇದು ವಿಶೇಷ ತಿಳ್ಕೊಳ್ಳು, ಎಂಥ ಆಶ್ಚರ್ಯ ಅಂತಕ್ಕಂಥದ್ದು. ಅಂತಹ ಒಂದು ಗೀಜಗ, ಹೆಣ್ಣು ಗೀಜಗ ಇಟ್ಟ ಮೊಟ್ಟೆಗಳನ್ನು ಕಾವು ಕೊಟ್ಟು ಮರಿ ಮಾಡಿದ ಮೇಲೆ ಆ ಮರಿಗಳಾಗ ತಾನೇ ಮೊಟ್ಟೆಯಿಂದ ಹೊರಗಡೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಅದು ಬಾಣಂತಿ ಸ್ತನವನ್ನು ಅದೇನು ಅನುಭವಿಸ್ತಾ ಇರ್ತದೆ ಹೆಣ್ಣು ಗೀಜಗ. ಅಂತಹ ಸಂದರ್ಭದಲ್ಲಿ ಆ ಗೀಜಗನ ಮೊಟ್ಟೆ ಕೆಳಕ್ಕೆ ಬೀಳದ ಹಾಗೆ ಆ ಗೂಡು ರಚನೆ ಮಾಡೋವಾಗೇನೆ ಬೇಸ್ಮೆಂಟ್ ಹೆಂಗೆ ಕಟ್ಟಿರುತ್ತೆ ಅಂದರೆ ಈ ಥರ ಇರುತ್ತೆ, ಹಿಂಗೆ ಹಳ್ಳ ಇರುತ್ತೆ. ಅದರೊಳಗಡೆ ಗಂಡು ಗೀಜಗ ಒಂದು ಕಡ್ಡಿ ಮಧ್ಯೆ ಹಾಕಿಬಿಟ್ಟು ಅದನ್ನು ದಾರಗಳಲ್ಲಿ ನಾರಿನಲ್ಲಿ ಎಣೆದಿರ್ತದೆ. ಆ ಗಂಡು ಗೀಜಗ ಹೆಣ್ಣು ಗೀಜಗವನ್ನು ಕಾಯ್ತಾ ಇರುತ್ತೆ ರಾತ್ರಿಯೆಲ್ಲ. ಆ ಬಾಣಂತಿ ಹೆಣ್ಣು ಗೀಜಗ ರಾತ್ರಿ ಹೊತ್ತು ತನ್ನ ಮರಿಗಳು ಏನು ಮಾಡ್ತಾ ಇದೆಯೋ ಅನ್ನೋದು ಕಾಣಲಿ ಅಂತೇಳಿ ಹೊರಗಡೆ ಇಬ್ಬನಿನಲ್ಲಿ, ಆ ಇಬ್ಬನಿನಲ್ಲಿ ತೇವಾಂಶದಲ್ಲಿ ಉಕ್ಕಿರ್ತಕ್ಕಂಥ ಜೇಡಿ ಮಣ್ಣು, ನೀವು ಹುಲ್ಲಿನ ಮೇಲೆ ಓಡಾಡುವಾಗ ನೋಡಿ ಮಣ್ಣು ಉಕ್ಕಿರುತ್ತೆ, ಅದು ಜೇಡಿ ಮಣ್ಣು ಥರ ಮೆತವಾಗಿರುತ್ತೆ, ಮೃದುವಾಗಿರುತ್ತೆ, ಮೆತ್ತಗಿರುತ್ತೆ. ಅದನ್ನು ಕೊಕ್ಕಲ್ಲಿ ಕಚ್ಕೊಂಬಂದು ಆ ಗೀಜಗನ ಗೂಡಿನ ಒಳಭಾಗದಲ್ಲಿ ಕೊಕ್ಕಲ್ಲಿ ಆ ಜೇಡಿ ಮಣ್ಣನ್ನು ಬಳಿಯುತ್ತೆ. ಬೆಳೆದ್ಬಿಟ್ಟು ಮತ್ತೆ ಆಚೆಗೆ ಹೋಗಿ ಒಂದು ಮಿಂಚುಳನ ಹಿಡ್ಕೊಂಬರುತ್ತೆ. ಹಿಡ್ಕೊಂಬಂದ್ಬಿಟ್ಟು ಮಿಂಚುಳನ ಉಲ್ಟಾ ಮೆತ್ತಾಕತ್ತೆ ಆ ಜೇಡಿ ಮಣ್ಣಿಗೆ. ಆ ಮೆತ್ತಾಕಿದಾಗ ಇಡೀ ರಾತ್ರಿ ಆ ಹೆಣ್ಣು ಗೀಜಗನಿಗೆ ಒಂದು bed light tin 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 ಅಂತ ಬೆಳಕು ಬರ್ತಾ ಇರ್ತದೆ. ನೋಡ್ರಿ, ಮನುಷ್ಯನಿಗೂ ಈ ಆಲೋಚನೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಆ ಗೀಜಗಳಿಂದ ಆ ಒಂದು ಸುಖಿ ಸಂಸಾರವನ್ನು ಹೇಗೆ ನಡೆಸ್ಕೊಂಡು ಹೋಗಬೇಕು ಅಂತಕ್ಕಂಥದ್ದನ್ನು ನಾವು ಗೀಜಗನಿಂದ ಕಲಿಬೇಕಾಗತ್ತೆ. ಕಾಳಿಂಗ ಸರ್ಪದ ಬಗ್ಗೆ ನೀವು ನೋಡಿರ್ಬೋದು, ಕಾಳಿಂಗ ಸರ್ಪದ ಬಗ್ಗೆ ನೋಡಿರ್ಬೋದು, ಕೇಳಿರ್ಬೋದು. ಬೇಕಾದಷ್ಟು ಜನ ಕಾಳಿಂಗ ಸರ್ಪವನ್ನು ಪ್ರತ್ಯಕ್ಷ ನೋಡ್ತಕ್ಕಂಥ ನಮ್ಮ ಹಳ್ಳಿ ಜನಗಳಿಗೆ ಅದರ ಅನುಭವಗಳಿದೆ. ಹಾವುಗಳ ಸಂತತಿನಲ್ಲಿ, ಹಾವುಗಳ ಒಂದು ಇದರಲ್ಲಿ ಉರಗ ಸಂತತಿಯಲ್ಲಿ ಮನೆ ಕಟ್ಟತಕ್ಕಂಥ ಏಕೈಕ ಹಾವು ಅಂತಂದರೆ ಕಾಳಿಂಗ ಸರ್ಪ. ಅದು ನೀವು ನೋಡಿ ಹೇಗೆ ನದಿ ತೀರದಲ್ಲಿ ಅದು ಬಿದಿರಿನ ಮೆಳೆಗಳ ಪಕ್ಕದಲ್ಲಿ ಉದುರೋಗಿರ್ತಕ್ಕಂಥ ಬಿದಿರಿನ ಗೆರೆಗಳನ್ನು ನದಿಯ ಮಣ್ಣಿನಲ್ಲಿ ಹೊರಳಾಡಿ ಆ ಗೆರೆನೇ ಆ ಗರಿಗಳನ್ನೆಲ್ಲ ತಗೊಂಡು ಬಂದು ಮಣ್ಣನ್ನು ಮಿಶ್ರಣ ಮಾಡಿಕೊಂಡು ಗೂಡು ಕಟ್ಟುತ್ತೆ. ಆ ಕಟ್ಟಿದ ಗೂಡಲ್ಲಿ ಕಾಳಿಂಗ ಸರ್ಪ ವಾಸ ಮಾಡುತ್ತೆ. ಅದು ಅದಕ್ಕೆ ಎಷ್ಟು ಉಷ್ಣಾಂಶ ಅದು ಇರಬೇಕೋ ಅಷ್ಟು ಉಷ್ಣಾಂಶವಾದ ಕರೆಕ್ಟಾಗಿ ಇರುವ ಥರದಲ್ಲಿ ತನ್ನ ಮನೆಯನ್ನು ಅದು ಕಟ್ಕೊಳ್ಳುತ್ತೆ. ಅದರ ಬಗ್ಗೆ ಮಾಹಿತಿಗಳಿದೆ, ಫೋಟೋ ಸಮೇತ ಇದೆ. ಅದನ್ನು ನಾನು ನಿಮಗೆ ತಿಳಿಸ್ತಕ್ಕಂಥ ಕೊಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಹಾಗಾಗಿ ಮನೆ ಕಟ್ಕೊಳ್ತಕ್ಕಂಥ ಉರಗ ಕಾಳಿಂಗ ಸರ್ಪ. ಮನೆ ಕಟ್ಕೊಳ್ಳ. ಗೆದ್ದಲು ನೋಡಿದ್ದೀರಲ್ವ? ಗೆದ್ದಲು ಭೂಮಿಯ ಒಳಗಡೆಯಿಂದ ಮಣ್ಣು ಎತ್ಕೊಂಬಂದು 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 ಉತ್ತ ಕಟ್ಟುತ್ತೆ. ಒಂದೊಂದು ಉತ್ತ 13 ಅಡಿ, 14 ಅಡಿ, 19 ಅಡಿ, 24 ಅಡಿ ಎತ್ತರದ ಹುತ್ತಗಳನ್ನು ಕಟ್ಟಿರುತ್ತೆ. ನೀವು ದಕ್ಷಿಣ ಕನ್ನಡ ಕಡೆ ಹೋಗ್ಬಿಡಿ, ನೀವು ಸುಮಾರು ಜನಗಳಲ್ಲಿ ಬೃಹತ್ ಜಮೀನುಗಳಲ್ಲಿ ಬೃಹದಾಕಾರದ ಹುತ್ತಗಳಿರುತ್ತೆ. ದಕ್ಷಿಣ ಕನ್ನಡದ ಜನ ಎಲ್ಲಿ ಹುತ್ತ ಇರುತ್ತೋ ಆ ಹುತ್ತದ ಬುಡದಲ್ಲಿ ಗುದ್ಲಿ ತಗೊಂಡು ಜಾಗವನ್ನು ಕೊರೆದು ಬಿಡ್ತಾರೆ. ಎಲ್ಲಿ ಇಳಿಜಾರಲ್ಲಿ ಮಳೆ ನಿರಂತರವಾಗಿ ಸುರಿತಕ್ಕಂಥ ದಕ್ಷಿಣ ಕನ್ನಡದ ಪ್ರದೇಶದ ಆ ಮಳೆಯ ನೀರನ್ನು ಹುತ್ತದ ಕಟ್ ಮಾಡಿದ, ಬ್ರೇಕ್ ಮಾಡಿದ ಜಾಗದಲ್ಲಿ ಆ ಸಂಪೂರ್ಣ ಹರ್ಕೊಂಬರೋ ನೀರನ್ನು ಹುತ್ತಕ್ಕೆ ಬಿಟ್ಟುಬಿಡ್ತಾರೆ. ಇದುವರೆಗೂ ಹುತ್ತ ತುಂಬಿ ನೀರು ಹೊರಗಡೆಗೆ ಬಂತು ಅಂತಕ್ಕಂಥ ಉದಾಹರಣೆಗಳೇ ಇಲ್ಲ. ಯಾಕೆಂದರೆ ಸುಮಾರು 250ರಿಂದ 300 ಅಡಿಯಿಂದ ಮಣ್ಣನ್ನು ಎತ್ಕೊಂಡ್ಬಂದಿರ್ತದೆ ಗೆದ್ದಲು. ಅಷ್ಟು ಬೃಹತ್ ಎತ್ತರದ ಗೆದ್ದಲು ಕಟ್ಟಬೇಕಾದ್ರೆ ಅಷ್ಟು ಮಣ್ಣು ಬಳಕೆ ಆಗಿರುತ್ತೆ. ಒಂದು ಬೋರ್ ಕೊರೆದಾಗ ಎಷ್ಟು ಮಣ್ಣು ಈಚೆ ಬಿದ್ದಿರುತ್ತೋ ಬೋರ್ ಕೊರೆದಾಗ ಅಷ್ಟು ಪ್ರಮಾಣದ ಮಣ್ಣನ್ನು ಈ ಗೆದ್ದಲು ಭೂಮಿಯ ಒಳಗಡೆಯಿಂದ ತಂದಿರುತ್ತದೆ. ಆ ತಂದಿರೋ ಅಂಥ ಆ ಭೂಮಿಯ ಒಳಗಡೆ ಆ ಹರಿದ ನೀರು ಒಳಗಡೆಗೆ ಹೋಗಿ ಸೇರಿ ಭೂಮಿಯಲ್ಲಿ ಅಂತರ್ಜಲ ಶೇಖರಣೆ ಮಾಡೋದಕ್ಕೆ ಗೆದ್ದಲಿನ ಪಾತ್ರ ಅಪೂರ್ವವಾದ ಪಾತ್ರ. ನೀವು ನೋಡಿ, ಮೋಲ್ಡ್ ಮಾಡಿರೋ ಮನೆಗಳು ನಿರಂತರವಾಗಿ 15 ದಿನಗಳ ಕಾಲ ನಿರಂತರವಾಗಿ ಮಳೆ ಬಂದರೆ ಮೋಲ್ಡ್ ಮನೆ ತೊಟ್ಟಿಗ್ತವೆ, ಸೋರ್ತವೆ. ಹುತ್ತ ಕರಗಿರೋದು ಯಾವ್ದಾದ್ರು ಉದಾಹರಣೆ ಇದ್ದರೆ ನನಗೆ ದಯವಿಟ್ಟು ಹೇಳಿ ಯಾರಾದರೂ. ಹುತ್ತ ಕರಗೋಯ್ತಪ್ಪ, ಮೊನ್ನೆ ಮಳೆ ಬಂದಿದ್ದಾಗ ಹುತ್ತ ಕರಗೋಗಿ ಬಿದ್ದೋಯ್ತು ಅನ್ನೋ ಉದಾಹರಣೆ ಯಾವುದಾದ್ರೂ ಇದ್ದರೆ ಹೇಳ್ರಿ. ಅದನ್ನು ಒಂದು ಅದೇನೋ ಡಾಕ್ಟರ್ ಫಿಕ್ಸೆಡ್ ಅದೇನೋ ಸಿಮೆಂಟ್ ಅಂತ ಏನೋ ಬರುತ್ತಲ್ಲ, ಆ ಥರದ ಸಿಮೆಂಟಲ್ಲಿ ಕಟ್ಟಡ ಕಟ್ಟಿದ್ರೆ ಹೆಂಗೆ ಭದ್ರವಾಗಿರುತ್ತೋ ಹುತ್ತ ಅಷ್ಟು ಭದ್ರವಾಗಿರುತ್ತೆ. ಆ ಗೆದ್ದಲ ಎಂಜಲಲ್ಲಿ ಅಂತಹ ಒಂದು ಅಂಶ ಅಡಗಿದೆ ಅಂತಕ್ಕಂಥದ್ದನ್ನು ತಗೊಂಡಾಗ ಗೆದ್ದಲ್ನಂತಹ ಇಂಜಿನಿಯರು ಈ ದೇಶದಲ್ಲಿ ಬೇರೆ ಯಾರೂ ಇಲ್ಲ. ಗೆದ್ದಲ್ನಂತಹ ಇಂಜಿನಿಯರು ಈ ದೇಶದಲ್ಲಿ ಬೇರೆ ಯಾರೂ ಇಲ್ಲ. ಜೇನಿನ ಪಾತ್ರ ಹಿಂದಿನ ಎಪಿಸೋಡಲ್ಲಿ ಮಾತಾಡಿದ್ದೀನಿ. ನಿರ್ಮೂಲನೆ ಮತ್ತು ಪುನರುತ್ಪಾದನೆಯ ಪಾತ್ರದಲ್ಲಿ ಜೇನಿನ ಪಾತ್ರ ಏನು ಅಂತಕ್ಕಂಥದ್ದನ್ನು ಹಿಂದಿನ ಎಪಿಸೋಡಲ್ಲಿ ಮಾಡಿದ್ದೀನಿ. ಇದನ್ನು ನೋಡಿದಾಗ ನಮಗನ್ಸುತ್ತೆ ನಿಜಕ್ಕೂ ಕೂಡ ಪ್ರಾಣಿ ಮತ್ತು ಪರಿಸರ, ಮಾನವ ಮತ್ತು ಪರಿಸರ ಅಂತ ತಗೊಂಡಾಗ ಮಾನವ ಪರಿಸರದ ಪಾಠವನ್ನು ಯಾರಿಂದ ಕಲಿಬೇಕು? ಪ್ರಾಣಿಗಳಿಂದನೇ ಕಲಿಬೇಕಾಗುತ್ತೆ. ಅದರಲ್ಲಿ ವಿಶೇಷವಾಗಿ ಒಂದು ಹಕ್ಕಿ ಇದೆ, ಒಂದು ಜಾತಿಯ ಹಕ್ಕಿ. ಆ ಹಕ್ಕಿ ತನ್ನ ಮರಿಗಳನ್ನು, ತನಗಾದಂಥ ಮರಿಗಳನ್ನು ಹೊರಗಡೆ ಆಹಾರವನ್ನು ತಂದು ಅದರ ಗಂಟ್ಲಿಗೆ ಗುಟುಕನ್ನು ಕೊಟ್ಟು ಆ ಮರಿಗಳನ್ನು ಬೆಳವಣಿಗೆ ಮಾಡಿರ್ತವೆ. ಒಂದು ಪ್ರೌಢಾವಸ್ಥೆ, ಯೌವನಾವಸ್ಥೆಗೆ ಬಂದಿರತಕ್ಕಂಥ ಆ ಮರಿಗಳು ಬರೋಷ್ಟೊತ್ತಿಗೆ ಈ ಸಾಕಿದ ಈ ಮುದಿ ಪಕ್ಷಿಗಳು ಶಕ್ತಿಯನ್ನು ಕಳ್ಕೊಂಡು ಹಾರಾಕೂ ಆಗದೆ ಮರದ ಕೊಂಬೆಗಳ ಮೇಲೆಯೇ ಕೂತಿರ್ತಕ್ಕಂಥ ಸಮಯದಲ್ಲಿ ಈ ಹಕ್ಕಿಗೆ ಹುಟ್ಟಿದಂಥ ಈ ಮರಿಗಳು ಹೊರಗಡೆ ಹೋಗಿ ಆಹಾರವನ್ನು ತಗೊಂಡು ಬಂದು ತನ್ನ ತಾಯಿ ತಂದೆ ಹಕ್ಕಿಗೆ ಗಂಟ್ಲಿಗೆ ಅದರ ಕೊಕ್ಕಿಗೆ ಆಹಾರವನ್ನು ತಿನ್ನಿಸ್ತಕ್ಕಂಥ ಕೆಲಸವನ್ನು ಪಕ್ಷಿಗಳು ಮಾಡ್ತವೆ. ಕೂತ್ಕೊಂಡು ನೋಡ್ರಿ ದಯವಿಟ್ಟು, ಅಂದರೆ ಅವು ಯಾವ ಕಾಲೇಜಲ್ಲಿ ಕಲ್ತಿದ್ವು? ನಮಗೆ ಜನ್ಮ ಕೊಟ್ಟ ತಂದೆ ತಾಯಿಗಳನ್ನು ಸಾಕಬೇಕು ಅಂತಕ್ಕಂಥ ಬುದ್ಧಿ ಯಾವ ಕಾಲೇಜಲ್ಲಿ ಕಲ್ತವು? ಯಾವ ಮೇಷ್ಟ್ರು ಅವ್ರಿಗೆ ಹೇಳ್ಕೊಟ್ಟಿದ್ರು? ಇಲ್ಲ. ಇದನ್ನು ನೋಡಿದಾಗ ಜನ್ಮ ಕೊಟ್ಟ ತಂದೆ ತಾಯಿಗಳನ್ನ ಹೇಗೆ ಸಾಕ್ಕೋಬೇಕು ಅಂತಕ್ಕಂಥ ಬುದ್ಧಿಯನ್ನು ಆ ಪಕ್ಷಿಗಳಿಂದ ಕಲಿಬೇಕಾಗುತ್ತೆ. ಇದು ಪರಿಸರ, ಮಾನವ ಮತ್ತು ಪರಿಸರ, ಪ್ರಾಣಿ ಮತ್ತು ಪರಿಸರ ಅಂತ ಪ್ರಶ್ನೆ ತಗೊಂಡಾಗ ಮನುಷ್ಯನ ಮಾನವ ಪರಿಸರಕ್ಕಿಂತಲೂ ಪ್ರಾಣಿ ಪರಿಸರ ಅತ್ಯಂತ ಮುಖ್ಯ ಅಂತಕ್ಕಂಥದ್ದು ಒಬ್ಬ ಪರಿಸರವಾದಿಯಾಗಿ ನನಗನ್ನಿಸ್ತಕ್ಕಂಥ ಅಂಶಗಳನ್ನು ಇವತ್ತು ಹೇಳ್ತಾ ಇದ್ದೀನಿ. ಇದನ್ನು ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡೋಣ. ದಯವಿಟ್ಟು ಎಲ್ಲ ವೀಕ್ಷಕ ಬಂಧುಗಳು ಸಂಪೂರ್ಣ ಸಹಕಾರವನ್ನು ನೀಡಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತೇನೆ.
ಕಳೆದ 2021ರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ ICUನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನು ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಇದಕ್ಕೆ ತಾವು ಸಹಾಯ ಮಾಡಿ.